ನಾನು ಬಿ ಎ ಪಾಟೀಲ್, ರಾಜ್ಯಾಧ್ಯಕ್ಷರು, ಹಿರಿಯ ನಾಗರಿಕರು ಮತ್ತು ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ, ಹುಬ್ಬಳ್ಳಿ. ಹುಬ್ಬಳ್ಳಿ ಧಾರವಾಡದ ಮಹಾನಗರದ ನಾಗರಿಕರಲ್ಲಿ ನಾನು ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಈಗಾಗಲೇ ಹುಬ್ಬಳ್ಳಿ ಧಾರವಾಡದ ಪ್ರತಿಯೊಂದು ವಾರ್ಡುಗಳಲ್ಲಿ ಒಂದು ವಾರ್ಡ್ ಒಂದು ಕಮಿಟಿಯನ್ನ ನೇಮಿಸ್ಬೇಕಂತ ತಿಳ್ಕೊಂಡು ಕಾನೂನುಬದ್ಧವಾಗಿ ವಾರ್ಡ್ ಕಮಿಟಿಯವರು ಈಗಾಗಲೇ ಸಾಕಷ್ಟು ಹೋರಾಟವನ್ನು ಮಾಡಿದ್ದಾರೆ. ಈಗಾಗಲೇ ಎರಡು ಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ರು ಕೂಡ ಮಹಾನಗರ ಪಾಲಿಕೆಯ ಅಧಿಕಾರಿಗಳಾಗಲಿ ಅಥವಾ ಮಹಾನಗರ ಪಾಲಿಕೆಯ ಆಡಳಿತದ ಚುಕ್ಕಾಣಿ ಇಡುವಂತ ಕಾರ್ಪೊರೇಟರ್, ಮೇಯರು ಇದರ ಬಗ್ಗೆ ಹೆಚ್ಚಿನ ಗಮನವನ್ನ ಹರಿಸಿಲ್ಲ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರ, ತಮ್ಮ ಒಂದು ಈ ಸಾರ್ವಜನಿಕರು ಬಂದು ತಮ್ಮ ಒಂದು ವಾರ್ಡ್ ಒಳಗೆ ಒಂದು ಆಡ ಆಡಳಿತದೊಳಗೆ ಬರ್ತಾರೋ ಅಥವಾ ಅಧಿಕಾರ ಹಸ್ತಾಂತರ ಮಾಡ್ಕೊತಾರೋ, ಅದರಿಂದ ತಮ್ಮ ಒಂದು ಇದು ಕಡಿ ಪ್ರಭಾವ ಕಡಿಮೆ ಆಕತಿ, ಈ ಉದ್ದೇಶ ಇರಬಹುದು ಅಂತ ನನಗ ಅನಿಸ್ತಾ ಇದೆ. ಈ ಕಾರಣದಿಂದ ಬಹಳಷ್ಟು ಸರಿ ಕಮಿಷನರ್ ಆಗಲಿ, ಮೇಯರ್ ಆಗಲಿ ಕೊಟ್ಟಂತ ಭರವಸೆ ಈಡೇರಿಸಿಲ್ಲ. ಕಾಲಾವಕಾಶ ತಗೊಂಡು ವಿಳಂಬವಾಗಿ ಈ ಒಂದು ವಾರ್ಡ್ ಕಮಿಟಿಯವರಿಗೆ ತಪ್ಪು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಇದು ಏನೈತಿ ಅಂದ್ರೆ, ಒಂದು ಪ್ರಜಾಪ್ರಭುತ್ವದ ಒಂದು ಮೂಲಭೂತ ಹಕ್ಕಿಗೆ ಧಕ್ಕೆ ತರ್ತಕ್ಕಂತ ವಿಷಯ. ಇದೇ ರೀತಿಯೊಳಗ ನಮ್ಮ ಹಿರಿಯ ನಾಗರಿಕರಲ್ಲಿ ಕೂಡ, ರಾಜ್ಯದ ಹಿರಿಯ ನಾಗರಿಕರಿಗೆ ಇರುವ ಒಂದು ಕಾನೂನನ್ನ ರಚನೆ ಮಾಡಿದ ಸರ್ಕಾರ, ಅದರಲ್ಲಿ ಕೂಡ ಕಾನೂನಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಇಂಪ್ಲಿಮೆಂಟ್ ಮಾಡಕ ಸರ್ಕಾರ ಕೂಡ ಆಸಕ್ತಿ ತೋರಿಸ್ತಾ ಇಲ್ಲ. ಇವೆಲ್ಲ ಇದಕ್ಕೆ ಯಾಕೆ ಈ ರೀತಿ ಆಗ್ತಾವಂದ್ರ, ನಾವು ನಾಗರಿಕರು ಜಾಗೃತಿ ಇಲ್ಲ, ನಾವು ನಮ್ಮ ಹಕ್ಕುಗಳನ್ನು ಚಲಾಯಿಸಿಲ್ಲ. ಬಹುಶಃ ನಮಗೇನು ಅದಕ್ಕೆ ಅವಶ್ಯಕತೆ ಇಲ್ಲ ಅಂತ ತಿಳ್ಕೊಂಡಾರೋ ಏನೋ ಗೊತ್ತಿಲ್ಲ. ಆದ್ರೆ ಅದು ಏನಾಕತ್ತೆ ಅಂತಂದ್ರ, ಈ ಒಂದು ಕಾನೂನು ಜಾರಿಯಿಂದ ಕೆಲವರಿಗೆ, ಬಹಳಷ್ಟು ಜನರಿಗೆ ಅನುಕೂಲತೆ, ಆದ್ರೆ ಕೆಲವರಿಗೆ ಅನಾನುಕೂಲತೆ ಇದೆ. ಯಾಕೆ ಅನಾನುಕೂಲತೆ ಆಕತ್ತೆ ಅಂದ್ರೆ, ತಮ್ಮ ಆಡಳಿತ ದೃಷ್ಟಿಯಿಂದ ತಾವು ಏನು ಮಾಡ್ಬೇಕು ಅದನ್ನ ಈಗ ಮಾಡ್ಕೊಂತ ಹೊಂಟಾರಲ್ಲ, ಅದಕ್ಕೆ ಅಲ್ಲೇ ಚ್ಯುತಿ ಬರ್ತೈತಿ, ತೊಂದರೆ ಆಕತಿ, ಅಡೆತಡೆ ಬರ್ತೈತಿ ಕಾನೂನು ಜಾರಿ ಮಾಡಿದ್ರ ಅಂತ ತಿಳ್ಕೊಂಡು. ಈ ದೃಷ್ಟಿಯಿಂದ ಹಲವಾರು ರೀತಿ ಒಳಗ ಸಾರ್ವಜನಿಕ ಜೀವನದೊಳಗ ಈ ಒಂದು ತೊಂದರೆಗಳ ಕಾನೂನು ಅನುಷ್ಠಾನ ಆಗ್ತಾ ಇಲ್ಲ.
ಇವನ್ನೆಲ್ಲ ಆ ಕಾನೂನಿನ ಒಂದು ಅನುಷ್ಠಾನ ಎಲ್ಲಿ ಆಗೋದಿಲ್ಲ, ಅಲ್ಲಿ ಖಂಡಿತವಾಗಿ ಸಂವಿಧಾನಬದ್ಧವಾದಂತ ಮಾನವ ಹಕ್ಕುಗಳು, ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಆಗ್ತಾ ಇದೆ. ಆದ್ರೆ ಬಹಳ ವಿಚಿತ್ರ ಅಂತಂದ್ರೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಇದನ್ನ ಕುರಿತು ಪ್ರಜ್ಞಾವಂತ ನಾಗರಿಕರು, ಮೇಧಾವಿಗಳು, ಎಜುಕೇಟೆಡ್ ಪರ್ಸನ್ಸ್ ಯಾವುದೇ ಹೋರಾಟಕ್ಕೆ ಮುಂದೆ ಬರ್ತಾ ಇಲ್ಲ. ಈ ಅನಿವಾರ್ಯವಾಗಿ ಏನಾಕತ್ತೆ ಅಂದ್ರೆ, ಇಂಥ ಹೋರಾಟದೊಳಗೆ ಜನ ಹೆಚ್ಚು ಆಸಕ್ತಿ ತೋರಿಸ್ತಾ ಇದ್ದಾಗ ಇದ್ರದ ಕಾನೂನು ಮೊರೆ ಹೋಗ್ಬೇಕಾಗತ್ತೆ. ಕಾನೂನನ್ನು ಅನುಷ್ಠಾನ ಮಾಡಕ್ಕೆ ಕಾನೂನು ಮೊರೆ ಹೋಗ್ಬೇಕಾಗತ್ತೆ. ಇದರ ಒಂದು ಭಾಗವಾಗಿ ಹುಬ್ಬಳ್ಳಿ ಧಾರವಾಡ ಏನೊಂದು ವಾರ್ಡ್ ಕಮಿಟಿಯವರು ಬಹಳ ಉತ್ತಮವಾದಂತ ಒಂದು ಪ್ರಯತ್ನ ಪಟ್ಟು ಪ್ರತಿಯೊಂದು ವಾರ್ಡದಲ್ಲಿ ಸಾರ್ವಜನಿಕ ಪ್ರಾತಿನಿಧ್ಯ ಇರಬೇಕು ಅನ್ನೋದು ಈ ಒಂದು ಕಾನೂನು ಐತಿ. ಆ ಪ್ರಾತಿನಿಧ್ಯ ಇಲ್ದಿದ್ದಕ್ಕನ ಬಹಳಷ್ಟು ಭ್ರಷ್ಟಾಚಾರ, ಅವ್ಯವಹಾರಗಳು, ಅನಿಯಮಿತ ಕಾಮಗಿರಿಗಳು ದಿವಸ ಪೇಪರ್ ಬರ್ತಾರ. ಅದಕ್ಕೆ ಪರಿಹಾರ ಏನು? ಯಾರ್ ಪರಿಹಾರ ಕೊಡ್ಬೇಕು ಅದಕ್ಕ? ಅದಕ್ಕ ವಾರ್ಡ್ ಕಮಿಟಿ ಏನು ಈಗೇನು ರಚನೆ ಮಾಡ್ಬೇಕಂತ ಐತಿ ಕಾನೂನು. ಈ ಕಮಿಟಿ ಮಾಡಿ ಬಹುಶಃ ನಾವು ಮಟ್ಟಿಗೆ ಫಿಫ್ಟಿ ಪರ್ಸೆಂಟ್ ಎಲ್ಲ ವಿಳಂಬ, ಭ್ರಷ್ಟಾಚಾರ ಇವೆಲ್ಲ ಅಭಿವೃದ್ಧಿಗೆ ಪೂರಕವಾಗಿ ಕಾರ್ಯ ನಡೀತಾವು. ಅದಕ್ಕ ಸರ್ಕಾರನೂ ಗಮನ ಕೊಡ್ತಾ ಇಲ್ಲ, ಮಹಾನಗರ ಪಾಲಿಕೆಯವರು ಗಮನ ಕೊಡ್ತಾ ಇಲ್ಲ. ಅನಿವಾರ್ಯ ವಾರ್ಡ್ ಕಮಿಟಿಯವರು ಕಾನೂನು ಒಂದು ನ್ಯಾಯಾಲಯಕ್ಕೆ ಹೋಗಿ ಇದನ್ನ ಇಂಪ್ಲಿಮೆಂಟ್ ಮಾಡಕ ಒಂದು ನಿರ್ಣಯವನ್ನ ಕೈಕೊಂಡಿದ್ದಾರೆ. ಬಹಳ ಉತ್ತಮವಾದಂತಹ ನಿರ್ಣಯ. ಇದಕ್ಕ ನಮ್ಮ ರಾಜ್ಯ ಹಿರಿಯ ನಾಗರಿಕರ ಸಂಘದ ಪರವಾಗಿ ಸಂಪೂರ್ಣವಾದಂತಹ ಬೆಂಬಲವನ್ನ ಕೂಡ ನಾವು ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಇದನ್ನು ಹೋರಾಟ ಮಾಡ್ಬೇಕಾದ್ರ ಇದಕ್ಕ ಆ, ಮೂಲಭೂತವಾಗಿ ಬೇಕಾಗಿದ್ದು ಹಣ. ದೊಡ್ಡ ಪ್ರಮಾಣದೊಳಗೆ ಹಣ ಬೇಕಾಗ್ತೈತಿ. ಯಾಕಂದ್ರೆ ಇದು ಕೆಳಗಿನ ನ್ಯಾಯಾಲಯಕ್ಕೆ ಹೋಗ್ಬೋದು, ಹೈಕೋರ್ಟ್ ಹೋಗ್ಬೇಕು, ಸುಪ್ರೀಂ ಕೋರ್ಟ್ ಹೋಗೋ ಸಂದರ್ಭ ಅಂದ್ರೆ ಹೋಗ್ಬೋದು. ಅದಕ್ಕೆ ಇದಕ್ಕೆಲ್ಲಾನು ಹಣ ಸಂಗ್ರಹ ಈ ವಾರ್ಡ್ ಕಮಿಟಿ ಇಲ್ಲ. ಅದಕ್ಕೆ ಅವ್ರು ಬಹಳಷ್ಟು ನಾಗರಿಕರಲ್ಲಿ ಮನವಿ ಮಾಡಿಕೊಂಡು ಇದಕ್ಕೆ ತಮ್ಮದೇ ಆದಂತ ಸಹಾಯ ಮಾಡ್ಬೇಕಂತ ಕೇಳ್ಕೊಂಡಿದ್ದಾರೆ. ಬಹಳಷ್ಟು ಸಹಾಯವನ್ನು ಬಹಳ ಜನರು ಮಾಡ್ತಾ ಇದ್ದಾರೆ. ಅದರಂತೆ ನಮ್ಮ ಒಂದು ಹಿರಿಯ ನಾಗರಿಕರ ಸಂಘಕ್ಕೂ ಕೂಡ ಕೇಳ್ಕೊಂಡಿದ್ದಾರೆ. ನಾನು ನನ್ನ ವೈಯಕ್ತಿಕವಾಗಿ ನನ್ನ ದೇಣಿಗೆಯನ್ನು ಕೊಡ್ತೇನೆ. ಮತ್ತು ಪ್ರತಿಯೊಬ್ಬ ಹಿರಿಯ ನಾಗರಿಕರು ನಮ್ಮ ಸಂಘದಲ್ಲಿ ಆ, ಬಹುತೇಕ ಎಲ್ಲರೂ ರಿಟೈರ್ಡ್ ಆಫೀಸರ್, ಎಂಪ್ಲಾಯೀಸ್ ಇರೋದ್ರಿಂದ ಸ್ವಲ್ಪ ಇಲ್ಲ ಸ್ವಲ್ಪ ಇವರಿಗೆ ಉತ್ಪನ್ನ ಐತಿ. ಪ್ರತಿಯೊಬ್ಬರು ಇದಕ್ಕೆ ಒಂದು ತಮ್ಮ ದೇಣಿಗೆಯನ್ನ ನೀಡಬೇಕು, ಸಹಾಯಧನವನ್ನ ನೀಡಬೇಕು. ಮತ್ತು ನೀವು ಸಕ್ರಿಯವಾಗಿ ಪಾಲ್ಗೊಳ್ತಾನಂದ್ರ ಆ ವಾರ್ಡ್ ಕಮಿಟಿ ಒಳಗ ನಿಮಗೂ ಕೂಡ ಅದೊಂದು ಆ, ಸದಸ್ಯತ್ವವಾಗಿ ಅಥವಾ ಕಮಿಟಿ ಒಳಗ ಒಂದು ಆಡಳಿತ ಮಾಡಕ್ಕಾಗಲಿ, ಸಹಾಯ ಮಾಡಕ್ಕಾಗಲಿ ನಿನ್ನ ತಗೊಂತಾರ. ಅದಕ್ಕೆ ಅಂತ ಎಲ್ಲಾ ಪ್ರಜ್ಞಾವಂತ ನಮ್ಮ ನಿವೃತ್ತ ಸರ್ಕಾರಿ ನೌಕರರಾಗ್ಲಿ, ಅಧಿಕಾರಿಗಳ ಪ್ಲಸ್ ಬರೀ ನೌಕರದಾರಿಗೆ ಅಷ್ಟೇ ಹೇಳ್ತಾರಂತಲ್ಲ, ಹಿರಿಯ ನಾಗರಿಕರಾದವ್ರು ಬೇಕಾದಷ್ಟು ವೆಲ್ಟುಡು ದೊಡ್ಡ ದೊಡ್ಡ ಅಧಿಕಾರಿಗಳು, ರೈತರು, ಶ್ರೀಮಂತರು ಎಲ್ಲಾರು ಅದಾರ. ಇವ್ರೆಲ್ಲರೂ ಕೂಡಿ ಈ ಒಂದು ವಾರ್ಡ್ ಕಮಿಟಿಗೆ ಒಂದು ಸಹಾಯ ಮಾಡಿದ್ರೆ, ಆರ್ಥಿಕವಾಗಿ ನೈತಿಕವಾಗಿ ಸಹಕಾರ ಕೊಟ್ಟಿದ್ದಾದ್ರೆ ಕೋರ್ಟ್ನೊಳಗ ಹಂಡ್ರೆಡ್ ಪರ್ಸೆಂಟ್ ಇದು ನಮ್ಮ ಪರವಾಗಿ ಆಕತಿ. ಯಾಕಂದ್ರೆ ಕಾನೂನು ಅನುಷ್ಠಾನ ಮಾಡದ ಇರೋದು ಕೂಡ ಸರ್ಕಾರದ ಒಂದು ಲೋಪ ಆಗ್ತದೆ. ಕೋರ್ಟ್ ಇದನ್ನ ಎತ್ತಿ ಹಿಡ್ದ ಹಿಡಿತೈತಿ. ಅದಕ್ಕೆ ಎಲ್ಲರೂ ಸಹಾಯ ಮಾಡಿದ್ರ ಹುಬ್ಬಳ್ಳಿ ಧಾರವಾಡದ ಅಭಿವೃದ್ಧಿ ಒಳಗ ಇದೊಂದು ದೊಡ್ಡದಾದಂತ ಒಂದು ಕ್ರಾಂತಿ ಆಗ್ತೈತಿ. ಎಲ್ಲರೂ ನೀವು ನೋಡ್ತೀರಿ, ಪೇಪರ್ನಾಗ ಮಾತಾಡ್ತೀರಿ, ರಸ್ತೆ ಸರಿ ಇಲ್ಲ, ಅದು ಹಂಗ ಸರಿ ಇಲ್ಲ, ಈ ವಾರ್ಡ್ನಾಗ ಇದು ಹೋಗೈತಿ, ಆ ವಾರ್ಡ್ನಾಗ ಅದು ಹೋಗೈತಿ. ಯಾರು ಮಾ ಸರಿ ಮಾಡ್ಬೇಕು? ಸರಿ ಮಾಡ್ತಕ್ಕಂಥ ಜವಾಬ್ದಾರಿ ಕಾನೂನುಬದ್ಧವಾಗಿ ಈ ವಾರ್ಡ್ನವ್ರಿಗೆ, ಈ ವಾರ್ಡ್ ಸಾರ್ವಜನಿಕ ಪ್ರತಿನಿಧಿಗೆ ಕೊಟ್ಟಾರ. ಅದನ್ನ ಉಪಯೋಗ ಮಾಡ್ಕೊಂಡಿಲ್ಲ. ಅದಕ್ಕೆ ಉಪಯೋಗ ಮಾಡ್ಕೊತಕ್ಕಂಥ ಸಂದರ್ಭ ಒಳ್ಳೆ ರೀತಿಯಿಂದ ಬಂದೈತಿ. ವಾರ್ಡ್ ಕಮಿಟಿಯವರು ಹೋರಾಟ ಮಾಡ್ತಾರ. ಅದಕ್ಕೆ ಬೆಂಬಲವಾಗಿ ನಾವೆಲ್ಲ ಹಿಂದೆ ನಿಂತುಕೊಂಡು ಅವ್ರಿಗೆ ಸಹಾಯ ಮಾಡೋದು, ಸಹಕಾರ ಕೊಡೋದು, ಇದು ಯಶಸ್ವಿ ಆಗುವಂಗ ಮಾಡ್ಬೇಕು ಅಂತ ತಿಳ್ಕೊಂಡು ಎಲ್ಲ ನಮ್ಮ ಹಿರಿಯ ನಾಗರಿಕರಲ್ಲಿ ನಾನೊಂದು ಕಳಕಳಿಯ ಮನವಿಯನ್ನ ಮಾಡ್ತಾ ಇದ್ದೇನೆ. ಮತ್ತು ಇದಕ್ಕ ತಾವು ಕೂಡ ತಮ್ಮ ಅಭಿಪ್ರಾಯಗಳನ್ನ ತಿಳಿಸಬಹುದು ಅನ್ನೋ ಮಾತನ್ನು ಹೇಳಿ ನನ್ನ ಮಾತುಗಳು ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.
ನಮಸ್ಕಾರ. ನಮ್ಮ ಹುಬ್ಬಳ್ಳಿ ಧಾರವಾಡ ನಗರದ ಪ್ರಜ್ಞಾವಂತ ನಾಗರಿಕರೇ, ಮಹಿಳೆಯರೇ, ಅಕ್ಕ ತಂಗಿಯಂದಿರೇ ಹಾಗೂ ವಿದ್ಯಾವಂತ ನಮ್ಮ ಪ್ರಜೆಗಳೇ, ಇವತ್ತಿನ ದಿವಸ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ನಮ್ಮ ಒಂದು ನಾಗರಿಕ ವಾರ್ಡ್ ಸಮಿತಿಯನ್ನು ನಾವು ಮಾಡಲೇಬೇಕಾದಂತ ಪರಿಸ್ಥಿತಿ ಒದಗಿದೆ. ಯಾಕೆಂದ್ರೆ ಈ ಮಹಾನಗರ ಪಾಲಿಕೆ ಹಾಗೂ ಎಲ್ಲ ಅಸ್ತಿತ್ವದಲ್ಲಿರುವ ನಮ್ಮ ಗೌರ್ಮೆಂಟ್ ಆಫೀಷಿಯಲ್ಸ್ಗೆ ಸಾಕಷ್ಟು ಮನವಿ ಮಾಡಿದ ನಂತರ ವಾರ್ಡ್ ಸಮಿತಿಯನ್ನು ರಚಿಸಲಿಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ. ಆದ ಕಾರಣ ಈಗ ವಾರ್ಡ್ ಸಮಿತಿಯನ್ನು ರಚಿಸ್ತಾ ಇದ್ದಾರೆ. ಅದರಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ. ನಾನು ಇವತ್ತು ಅವ್ರು ಜಾಯಿನ್ ಆಗಿದ್ದೇನೆ, ಮೆಂಬರ್ಶಿಪ್ ಇದು ರಸೀಟ್ ಇದೆ. ನಾನು ಒಬ್ಬ ಬಿಸ್ನೆಸ್ ಮ್ಯಾನ್. ನನ್ನ ಕಳಕಳಿ ಏನಂದರೆ, ನನ್ನ ವಾರ್ಡಿನಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಏನು ಕುಂದುಕೊರತೆಗಳಿದ್ದಾವೆ ಅದನ್ನೇ ನಾನು ಎಲ್ಲರ ಮುಖಾಂತರ ಅದನ್ನು ಗಮನ ತಂದು ಆದಷ್ಟು ನಮ್ಮ ವಾರ್ಡಿನಲ್ಲಿ ನಮ್ಮ ನಾಗರಿಕರಿಗೆ, ನಮ್ಮ ಹಿರಿಯರಿಗೆ ಎಲ್ಲರಿಗೂ ಒಂದು ಯಾವುದಾದರೂ ತೊಂದರೆಗಳನ್ನು ಆಗ್ಲಾರ್ದಂತೆ ಹಿರಿಯ ಅಧಿಕಾರಿಗಳಿಗೆ ಗಮನಕ್ಕೆ ತಂದು ಆದಷ್ಟು ಬೇಗನೆ ಪರಿಹಾರ ಮಾಡಬೇಕಂತ. ಅದಕ್ಕೆ ತಮ್ಮೆಲ್ಲರಿಗೂ ನಾನು ಕೈ ಮುಗಿದು ವಿನಂತಿಸ್ತಾ ಇದ್ದೇನೆ. ಆದಷ್ಟು ಜನರು ಈ ಸಮಿತಿಗೆ ಸದಸ್ಯರಾಗಿ ಇದಕ್ಕೆ ಎಲ್ಲರೂ ಮುಂದಾಳತ್ವ ವಹಿಸಿ ಇದಕ್ಕೊಂದು ರೂಪುರೇಷೆಯನ್ನು ಕೊಟ್ರೆ ನಮ್ಮ ವಾರ್ಡ್ ಸಮಿತಿ ಹುಬ್ಬಳ್ಳಿಯಲ್ಲಿ ಪ್ರಥಮ ಕರ್ನಾಟಕದಲ್ಲಿ ಆಗ್ಲಿಕ್ಕೆ ಸಾಧ್ಯ. ತಾವೆಲ್ಲರೂ ಇದಕ್ಕೆ ಕ- ಸಹಭಾಗಿಯಾಗಿ ಕೈ ಜೋಡಿಸಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. भाइयों और बहनों, आज मैं एक बिजनेसमैन होके आपसे विनंती करता हूं, हुगली शहर में जो फैसिलिटीज चाहिए, जो अनुकूलता चाहिए अपने अपने घर के पास, जो अपने वार्ड के पास, वो नहीं मिल रहा है या कमी हो रही है, अपनी आवाज वहां तक नहीं पहुंच रही है सरकार तक, हम अ, कुछ कर नहीं सक रहे हैं। तो इसलिए मेरा हाथ जोड़ के विनंती है, आप ये वार्ड समिति जो एक ट्रस्ट बनाया है अपने लिंगराज धारवाड़ सेंटर के नेतृत्व में और सभी सीनियर लोग मिले हैं, तो आप आपसे सहृदय आपसे हाथ जोड़ के विनंती करता हूं, आप सहयोग करें, आप भी मेंबर बने और, और सबको प्रोत्साहन दिए और आपका सहकार हमारा साथ सहकार रहे और आप भी हमारे साथ हम सफर बन के चले, यही मेरी विनंती है। Thank you.
ನಮಸ್ಕಾರ, ನಾನು N C Pullaiah, ward committee member, retired railway employee. ನಾವು ವಾರ್ಡ್ ಕಮಿಟಿ ರಚನೆ ಮಾಡುವ ಸಲುವಾಗಿ ಬಹಳ ನಾಲ್ಕೈದು ವರ್ಷದಿಂದ ಕಮಿಟಿ ಜೊತೆಗೆ, ಕಮಿಷನರ್ ಜೊತೆಗೆ, ಮಿನಿಸ್ಟರ್ ಜೊತೆಗೆ, ಎಂ ಎಲ್ ಎ ಅವ್ರ ಜೊತೆಗೆ ಹೋರಾಡ್ತಾ ಇದ್ದೀವಿ. ಇಲ್ಲಿವರೆಗೆ ಕಮಿಟಿ ವಾರ್ಡ್ ಕಮಿಟಿ ಮಾಡಲಿಕ್ಕೆ ಆಗ್ತಾ ಇಲ್ಲ, ಮಾಡ್ತಾ ಇಲ್ಲ ಅವರು. ಅದಕ್ಕೆ ನಾನು ವಾರ್ಡ್ ಕಮಿಟಿ ಮಾಡಿ ಮಾಡುವ ಸಲುವಾಗಿ ಎರಡ್ ಸಾವಿರ ರೂಪಾಯಿ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದೇನೆ. ತಾವು ಕಾಂಟ್ರಿಬ್ಯೂಷನ್ ಕೊಟ್ಟು ಸಹಕರಿಸಿ ತಾವು ಕಾಂಟ್ರಿಬ್ಯೂಷನ್ ಕೊಟ್ಟು ಸಹಕರಿಸಿ ನಾವು ಎಲ್ಲರೂ ಕೂಡಿ ವಾರ್ಡ್ ಕಮಿಟಿ ಜಯವಾಗುವಂಗ ಮಾಡಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. నమస్కారం, నేను ఎన్సి పుల్లయ్య అని రైల్వే రైల్వే వర్క్ చేసి రిటైర్ అయినాను సిహెచ్ఓఎస్ గా. నేను వార్డు కమిషన్ గురించి ఒక నాలుగైదు సంవత్సరాల నుంచి ప్రయత్నం చేస్తా ఉన్నాము. కానీ వార్డు కమిటీ చేసేదానికి అది కమిషనరు ఒప్పు ఒప్పుకోవడం లేదు. దాని గురించి కోర్టుకు వెళ్ళాలని అందరము నిశ్చయించినాము. ఆ కోర్టుకు వెళ్ళడానికి డబ్బు అవసరం కాబట్టి మేము రెండు వేల రూపాయలు ఇచ్చి సహకరించినాము. మీరు కూడా ఆ డబ్బు డబ్బు ఇచ్చి సహకరించి ఈ కోర్టు, ఈ వార్డ కమిటీ జయప్రదం జరిగించినట్టుగా కోర్టు వార్డ కమిటీ కోర్టుకు వెళ్ళి జయ జ- జయం పొందినట్టుగా మనం అందరం కృషి చేయవాలని మిమ్మల్ని అందరినీ వినతి చేస్తున్నాను.